ನಮಸ್ತೆ, welcome to YOYO T V Kannada. ಕರ್ನಾಟಕದ ರಾಜಕೀಯದಲ್ಲಿ ಆಗಾಗ ಸ್ಫೋಟಕ ಹೇಳಿಕೆಗಳನ್ನ ಕೊಡೋ ನಾಯಕ ಅಂದ್ರೆ ಅದು ವಿಜಯಪುರದ ಶಾಸಕ ಬಸವನಗೌಡ ಪಾಟೀಲ್ Yatnal. ಅವರು ಮಾತಾಡೋಕೆ ಶುರು ಮಾಡಿದ್ರೆ ಸಾಕು, ಒಂದು ದೊಡ್ಡ ವಿವಾದವೇ ಗ್ಯಾರಂಟಿ. ಈಗ ಅವರು ಮತ್ತೊಂದು ದೊಡ್ಡ ಬಾಂಬ್ ಹಾಕಿದ್ದಾರೆ. ಡಿಕೆಶಿ ಅವರು ಬಿಜೆಪಿಗೆ ಬರೋಕೆ ಪ್ಲಾನ್ ಮಾಡ್ತಿದ್ರು, ಆದ್ರೆ ಆ ಪ್ಲಾನ್ ಫೇಲ್ ಆಯ್ತು ಅಂತ Yatnal ಹೇಳಿಕೆ ನೀಡಿದ್ದಾರೆ. ಅವರು ಕೇವಲ ಈ ಒಂದು ಮಾತನ್ನ ಮಾತ್ರ ಹೇಳಿಲ್ಲ, ಅದಲ್ಲದೆ ಡಿಕೆಶಿ ಮತ್ತು ಬಿಜೆಪಿಯ ಒಬ್ಬ ದೊಡ್ಡ ನಾಯಕನ ನಡುವೆ ಒಳ ಒಪ್ಪಂದದ ಮಾತುಕತೆ ನಡೆದಿತ್ತು ಅಂತ ಹೇಳಿಕೆ ನೀಡಿ ಇಡೀ ರಾಜಕೀಯ ವಲಯದಲ್ಲೇ ಸಂಚಲನ ಮೂಡಿಸಿದ್ದಾರೆ. ಹಾಗಿದ್ರೆ Yatnal ಬಿಚ್ಚಿಟ್ಟ ಆ ರಹಸ್ಯಗಳೇನು ಅಂತ ನೋಡೋಣ ಬನ್ನಿ ಈ ಸ್ಟೋರಿಯಲ್ಲಿ. ಹೌದು, ಬಸವನಗೌಡ ಪಾಟೀಲ್ Yatnal ಕಲಬುರಗಿಯಲ್ಲಿ ಮಾಧ್ಯಮಗಳ ಜೊತೆಗೆ ಮಾತನಾಡುವಾಗ ಒಂದು ಬಿಗ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಡಿಕೆಶಿ ಅವರು ಬಿಜೆಪಿಗೆ ಬರಬೇಕು ಅಂತ ಪ್ಲಾನ್ ಮಾಡಿದ್ರು, ಆದ್ರೆ ಅವರ ಹಿಂದೆ ಶಾಸಕರು ಇಲ್ಲ ಅಂತ ಅವರನ್ನ ಪಕ್ಕಕ್ಕೆ ನಮ್ಮ ದಿಲ್ಲಿ ನಾಯಕರು ಸೇರಿಸಿಕೊಂಡಿಲ್ಲ ಎಂದು ಸ್ಪಷ್ಟವಾಗಿ ಹೇಳಿದ್ರು. ಡಿಕೆಶಿ ಅವರು ತಾವೇ ಸ್ವತಃ ಬಿಜೆಪಿಗೆ ಸೇರಲು ಆಸಕ್ತಿಯನ್ನ ತೋರಿಸಿದ್ರು ಅಂತ Yatnal ಆರೋಪಿಸಿದ್ದಾರೆ. ಇನ್ನು ಡಿಕೆಶಿ ಅವರು ಬಿಜೆಪಿಗೆ ಬರದೇ ಇರಲು ಏನು ಕಾರಣ ಅಂತಲೂ ಕೂಡ Yatnal ವಿವರಿಸಿದ್ದಾರೆ. ಡಿಕೆಶಿ ಬಳಿ ಕೇವಲ ಹತ್ತರಿಂದ ಹನ್ನೆರಡು ಜನ ಶಾಸಕರು ಮಾತ್ರ ಇದ್ದಾರೆ ಅಂತ ಗುಪ್ತಚರ ಇಲಾಖೆಯ ವರದಿ ದೆಹಲಿಗೆ ಹೋಗಿದೆ. ಇದೇ ಕಾರಣಕ್ಕೆ ಬಿಜೆಪಿ ಹೈಕಮಾಂಡ್ ಡಿಕೆಶಿಯನ್ನು ಸೇರಿಸಿಕೊಂಡಿಲ್ಲ. ಈ ವರದಿಯು ಸಿದ್ದರಾಮಯ್ಯ ಕಡೆ ಶಾಸಕರ ಬಲ ಹೆಚ್ಚಿದೆ ಅನ್ನೋದನ್ನ ಕೂಡ ಖಚಿತಪಡಿಸಿದೆ. ಶಾಸಕರು ಸಿದ್ದರಾಮಯ್ಯ ಜೊತೆ ಇರೋದ್ರಿಂದಲೇ ಡಿಕೆಶಿ ಪ್ಲಾನ್ ಎಲ್ಲ ಫ್ಲಾಪ್ ಆಯ್ತು ಅಂತ Yatnal ಹೇಳಿದ್ರು. Yatnal ತಮ್ಮ ಹೇಳಿಕೆಯಲ್ಲಿ ಡಿಕೆಶಿ ಅವರನ್ನೇ ಲೇವಡಿ ಮಾಡಿದ್ರು. ಇಲ್ಲಿ DK Shivakumar ಸಂಘ ಪರಿವಾರದ ಹಾಡು ಹೇಳುವ ಬದಲು ಅವರು ಇಟಲಿ ಮಾತೆ ಬಗ್ಗೆ ಹೇಳಿದ್ರೆ ಅವರು ಸಿಎಂ ಆಗ್ತಾ ಇದ್ರು ಅಂತ ವ್ಯಂಗ್ಯವಾಡಿದ್ರು. ಅಷ್ಟೇ ಅಲ್ಲದೆ DK Shivakumar ನಮ್ಮ ವಸ್ತಲೆ ಅಂತ ನಾಟಕ ಮಾಡಕ್ ಹೋಗಿದ್ರು. ಯಾಕೆ ನಾಟಕ ಮಾಡ್ತಾರಂದ್ರೆ ಒಂದು ಕಾಲು ಬಿಜೆಪಿ ಕಡೆನೂ ಇಟ್ಟಿದ್ದಾರೆ ಅಂತ ಹೇಳಿದ್ರು. ಡಿಕೆಶಿ ಮತ್ತು ಬಿಜೆಪಿಯ ರಾಜ್ಯ ಅಧ್ಯಕ್ಷರ ನಡುವೆ ಮಾತುಕತೆ ನಡೆದಿತ್ತು ಅಂತ ಕೂಡ ಅವರು ಆರೋಪಿಸಿದ್ರು. ಇದೆಲ್ಲದರ ಜೊತೆಗೆ DKShi C M, Vijayendra deputy C M ಅಂತೆಲ್ಲ ಒಂದು ಪ್ಲಾನ್ ಆಗಿತ್ತು. ಆದ್ರೆ ಗುಪ್ತಚರ ವರದಿಯಿಂದ ಆ ಪ್ಲಾನ್ ಎಲ್ಲ ಟುಸ್ ಆಗಿದೆ ಅಂತ Yatnal ತಿಳಿಸಿದ್ರು. ಅದಲ್ಲದೆ ಡಿಕೆಶಿ ಒಬ್ಬ ಭ್ರಷ್ಟ ಅಂತ ನೇರವಾಗಿ ಆರೋಪ ಮಾಡಿದ Yatnal ಬಿಜೆಪಿಯಲ್ಲಿಯೂ ಒಬ್ಬ ಭ್ರಷ್ಟ ಇದ್ದಾನೆ ಅಂತ ಒಗಟಾಗಿ ಹೇಳಿದ್ದಾರೆ. ಇವರಿಬ್ಬರು ಏನಾದ್ರೂ ಒಂದಾದ್ರೆ ರಾಜ್ಯವನ್ನೇ ಮಾರಿ ಬಿಡ್ತಾರೆ, ಕರ್ನಾಟಕದ ಕತೆ ಅಷ್ಟೇ ಎಂದು ಗಂಭೀರವಾಗಿ ಎಚ್ಚರಿಸಿದ್ದಾರೆ. ಅಷ್ಟೇ ಅಲ್ಲದೆ Yatnal ಕರ್ನಾಟಕದ ರಾಜಕೀಯದಲ್ಲಿ ಹೊಂದಾಣಿಕೆ ರಾಜಕಾರಣದ ಬಗ್ಗೆಯೂ ಗಂಭೀರ ಪ್ರಶ್ನೆ ಎತ್ತಿದ್ರು. ಆಡಳಿತ ಸರ್ಕಾರದಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿದೆ. ದುರ್ದೈವ ಅಂದ್ರೆ ಬಿಜೆಪಿಯ ಕೆಲವರು ಕಾಂಗ್ರೆಸ್ನವರ ಜೊತೆ ಕೈ ಜೋಡಿಸಿದ್ದಾರೆ. ಅವರ ಕ್ಯಾಸೆಟ್ ಇವರ ಬಳಿ ಇದೆ, ಇವರ ಕ್ಯಾಸೆಟ್ ಅವರ ಬಳಿ ಇದೆ. ಇದನ್ನೆಲ್ಲ ನೋಡಿದ್ರೆ ಹೊಂದಾಣಿಕೆ ರಾಜಕಾರಣ ಇದೆ ಅನ್ಸ್ಲಿಲ್ವಾ ಎಂದು ಪ್ರಶ್ನೆ ಮಾಡಿದ್ದಾರೆ. ಒಟ್ಟಿನಲ್ಲಿ ಬಸವನಗೌಡ ಪಾಟೀಲ್ Yatnal ನೀಡಿರುವ ಈ ಹೇಳಿಕೆಗಳು ರಾಜ್ಯ ರಾಜಕೀಯದಲ್ಲಿ ಒಂದು ದೊಡ್ಡ ಸುನಾಮಿ ಸೃಷ್ಟಿ ಮಾಡಿದೆ.
ಹೊಂದಾಣಿಕೆ ರಾಜಕಾರಣದ ಬಗ್ಗೆ, ಅಧಿಕಾರದ ಆಸೆಗಾಗಿ ನಾಯಕರ ನಡುವೆ ನಡೆಯುತ್ತಿರುವ ರಹಸ್ಯ ಮಾತುಕತೆಗಳ ಬಗ್ಗೆ ಈ ಹೇಳಿಕೆಗಳು ಬಹಳಷ್ಟು ಪ್ರಶ್ನೆಗಳನ್ನ ಎತ್ತಿವೆ. ಈ ಆರೋಪಗಳ ಬಗ್ಗೆ ಕಾಂಗ್ರೆಸ್ ಮತ್ತು ಬಿಜೆಪಿ ನಾಯಕರು ಯಾವ ರೀತಿ ಪ್ರತಿಕ್ರಿಯೆ ನೀಡ್ತಾರೆ ಅಂತ ಕಾದು ನೋಡ್ಬೇಕಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.